ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನೆ ಆಜುಬಾಜು ಯಾರಾದರೂ ಸಡನ್ನಾಗಿ ಪ್ರಜ್ಞೆ ತಪ್ಪಿದ್ರು ಅಥವಾ ಕೊಲ್ಯಾಪ್ಸ್ ಆಗಿ ಬಿದ್ದ ಕೂಡಲೇ ಅವ್ರ ಹತ್ರ ಹೋಗ್ಬಿಟ್ಟು ಫಸ್ಟು ಅವರು ಏನಾದರೂ ಮಾತಾಡ್ತಾರ ಇಲ್ಲೋ ಅಥವಾ ಪೂರ ಪ್ರಜ್ಞೆ ತಪ್ಪಿದೆಯಲ್ಲ ಚೆಕ್ ಮಾಡೋಕ್ಕೆ ಪ್ರಯತ್ನ ಮಾಡಿ. ಅವ್ರು ಮಾತಾಡ್ಸಿದಾಗ ಅವ್ರಿಗೆ ಯಾವುದೇ ರೀತಿಯಾದಂಥ ನಿಮಗೆ ರೆಸ್ಪಾಂಡ್ ಮಾಡಲಿಲ್ಲ ಅಂದರೆ ಅವ್ರು ನೆಕ್ಸ್ಟು ಉಸಿರಾಡ್ತಿದ್ದಾರಾ ಇಲ್ವೋ ಅಥವಾ ಇಲ್ಲಿ ಪಲ್ಸ್ ಏನಾದರೂ ನಾಡಿ ಬಡಿತ ಸಿಗ್ತಿದೆಯಲ್ಲ ನೋಡಿ. ಅವೆರಡರಲ್ಲೂ ಉಸಿರಾಡೋದು ಇಲ್ಲ ಅಂತ ಕನ್ಫರ್ಮ್ ಆಯಿತು ಅಥವಾ ನಾಡಿ ಬಡಿತ ಇಲ್ಲ ಅನ್ನೋದೇ ಕನ್ಫರ್ಮ್ ಆಯಿತು ಅಂದರೆ ಅವ್ರಿಗೆ ಇಮಿಡಿಯೇಟ್ಲಿ ನೀವು CPR ಅನ್ನೋದು ಸ್ಟಾರ್ಟ್ ಮಾಡಬೇಕು. CPR ಅಂತಂದರೆ ಒಬ್ಬ ವ್ಯಕ್ತಿಯ ಎದೆ ಭಾಗದ ನಡುವೆ ಈ ಥರ ಕೈಯಲ್ಲಿ ಕೈ ಪ್ರೆಸ್ ಮಾಡ್ಕೊತ 100 to 120, ಅಂದರೆ ಒಂದು ನಿಮಿಷಕ್ಕೆ 100ರಿಂದ 120 ಬಾರಿ ಪ್ರೆಸ್ ಮಾಡಬೇಕು. ಅಟ್ಲೀಸ್ಟ್ ಅದು ಡೆಪ್ತು 1 to 2 centimetre deep ಇರಬೇಕು ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಪ್ರತಿ 30 ಪುಷ್ಗಳಲ್ಲಿ ನೀವು ಎರಡು ಬ್ರೆತ್ತನ್ನು ಅವರಿಗೆ ಬಾಯಿಂದ ಬಾಯಿ ಕೊಡಬೇಕಾಗ್ತದೆ. ಸೊ ಇದು very crucial and minimal thing to be started. ಅಂದರೆ ನೀವು ಯಾವುದೇ ಒಬ್ಬನ ಹೆಲ್ಪ್ ತೊಗೋಬೇಕು, ಆಂಬುಲೆನ್ಸ್ ಬರಬೇಕು ಅಥವಾ ಯಾವುದೋ ಒಬ್ಬ ಈ ಮೆಡಿಕಲ್ ಫೆಸಿಲಿಟಿ ಸಿಗ್ಬೇಕಿಂತ ಮುಂಚೆ ಇದನ್ನು ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತಾರೋ ಅಷ್ಟು ಚಾನ್ಸಸ್ ಆಫ್ ಸರ್ವೈವಲ್ ಅಥವಾ ರಿಕವರಿ ಹೆಚ್ಚಿಗೆ ಇರುತ್ತೆ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಸ್ನೇಹಿತರು, ಒಂದು ಮರಿಬೇಡಿ, ಯಾವುದೇ ವ್ಯಕ್ತಿ ಪ್ರಜ್ಞೆ ತಪ್ಪಿದಾಗ ಅವರಿಗೆ ಉಸಿರಾಡೋದು ಕನ್ಫರ್ಮ್ ಆಗಿತ್ತು ಅಥವಾ ನಾಡಿ ಬಡಿತಾ ಇತ್ತು, ಜಸ್ಟ್ ಪ್ರಜ್ಞೆ ಇಲ್ಲ ಅಂದರೆ ಅವರಿಗೆ ಯಾವುದೇ ರೀತಿಯಾದಂಥ CPR ಮಾಡ್ತಕ್ಕಂಥ ಅವಶ್ಯಕತೆ ಇರಲ್ಲ. ದಯವಿಟ್ಟು ನಾವು CPR ಮಾಡಿನೇ ಪೇಷಂಟ್ಗಳಿಗೆ ಅಥವಾ ವ್ಯಕ್ತಿಗೆ ತೊಂದರೆ ಮಾಡೋದು ತಪ್ಪಾಗ್ತದೆ. ಇದ್ರ ಬಗ್ಗೆ ನಿಮ್ಗೆ ನೆನಪಿರಲಿ. ಧನ್ಯವಾದಗಳು.